ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು white colour white board Maruti Suzuki Swift car ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, LXI variant.
ಹೌದು ಸರ್, ಕಳ್ಸಿದ್ದೀನಿ, ಹೇಳಿ.
ಏನೈತ್ರಿ ಮಾಡಲ್ಲು?
2011ನೇ ಮಾಡಲು ಸರ್.
2011 ಮಾಡಲ್ ಐತ್ರಾ?
ಹೌದು ಸರ್.
ಓಕೆ, ಓನರ್ ಎಷ್ಟಾಗಿದ್ರಿ ಗಾಡಿಗೆ?
Single owner sir.
Single ಓನರ್ಗೆ ಐತ್ರಿ?
ಹೌದು.
ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ. ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
73,000 ಕಿಲೋಮೀಟ್ರ್ ಓಡಿದೆ ಸರ್.
73,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಸರ್.
ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರ ಪ್ರತಿಯೊಂದು ಕೂಡ?
ಹೌದು ಸರ್.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇದು ಟೈರ್ ಕೂಡ?
ನಾಲ್ಕು 80-85% ಟೈರ್ ಇದೆ ಸರ್.
ಓಕೆ ಸರ್, ಸ್ಟೆಪ್ನಿ ಕೂಡ ಇದೆಯಾ?
ಹೌದು.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಕೊಂಡಿರಿ ಸರ್ ತಾವು?
K series engine. Sealed engine.
ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ ರೀ?
ಏನಿಲ್ಲ ಏನಿಲ್ಲ, ಒಂದು ಬೋಲ್ಟ್ ಅಲ್ಲಾಡಿಲ್ಲ ಗಾಡಿಯಲ್ಲಿ, ಅಷ್ಟೊಂದು ಚೆನ್ನಾಗೈತೆ. ಒಂದು ಡೆಂಟು ಒಂದು ಸ್ಕ್ರಾಚ್ ಇಲ್ಲ.
ಸ್ಮೂತ್ ಐತ್ರಿ ನಿಮ್ಮ ಕೈಯಲ್ಲಿ ಮಾತ್ರ?
ಹೌದು, ಸ್ಮೂತ್ ಐತೆ. ಇಂಜಿನ್ನು ಸಸ್ಪೆನ್ಷನ್ ಎಲ್ಲ ಚೆನ್ನಾಗೈತೆ. ಬಾಡಿ ಲೈನು 100% ಒರಿಜಿನಲ್ ಗಾಡಿ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು.
ಹ್ಞೂ ಹ್ಞೂ
ಟಚಪ್ ಪಾಲಿಶ್ ಆಗಿದೆ ಬರೀ ಫ್ರಂಟ್ ಬ್ಯಾಕ್ ಬಂಪರು ಬಣ್ಣ.
ಓಕೆ.
ಮಿಕ್ಕಿದೆಲ್ಲ ಒರಿಜಿನಲ್ ಪೇಂಟಲ್ಲಿರೋದು ಗಾಡಿ.
ಓಕೆ, ನಿಮ್ಮ ಗಾಡಿಗೆ ಏನು ಪೇಂಟ್ ಇರೋದು ಇವಾಗ, ಕಂಪ್ನಿ ಪೇಂಟ್ ಏನು ಬಂದಿರೋದು ಅದೇ ಪೇಂಟ್ ಇಟ್ಟಿದ್ದಾರೆ, ಟಚ್ ಅಪ್ ಪಾಲಿಸ್ ಮಾಡಿಸಿದಾರೆ.
ಹೌದು. ಹ್ಞೂ.
ಬ್ಯಾಕ್ ಸೈಡ್ದು ಫ್ರಂಟ್ ಸೈಡ್ದು ಬಂಪರು ಅದು ಬಿಟ್ಟರೆ ಪೂರ್ತಿ ಒರಿಜಿನಾಲಿಟಿ ಶೋ ಅಲ್ಲಿ ಇರುವಂಥದ್ದು ವೆಹಿಕಲ್ಲು.
ಹ್ಞೂ. ಹೌದು.
ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಬರ್ತೈತೆ ರೀ ಫೀಚರ್ಸು?
AC ಐತೆ, ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ, ಸೆಂಟರ್ ಲಾಕ್ ಐತೆ.
ಹ್ಞೂ. ಓಕೆ.
ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಐತೆ.
ಹ್ಞೂ.
ಫ್ಯಾಬ್ರಿಕ್ ಸೀಟ್ ಕವರ್ ಐತೆ. ಸೂಪರ್ ಕಂಡೀಷನಲ್ಲಿದೆ ಗಾಡಿ.
ಓಕೆ ಸರ್, ಇದೆಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು?
ಹೌದು.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC ಮುಂದಿನ ವರ್ಷ 26 ಡಿಸೆಂಬರ್ ಗಂಟ ಐತೆ. ಇನ್ಶೂರೆನ್ಸ್ 5 ತಿಂಗ್ಳು ಐತೆ ಇನ್ನು.
ಗಾಡಿ ತೊಗೊಳ್ಳೋರಿಗೆ 5 ತಿಂಗಳ ತನಕ ಇನ್ಶೂರೆನ್ಸ್ ರನ್ನಿಂಗಲ್ಲಿ ಸಿಗುವಂಥದ್ದು.
ಹೌದು ಹೌದು.
ಏನು ಬರ್ತದೆ ರೀ ಸರ್ ಮೈಲೇಜ್ ಎಲ್ಲ?
ಮೈಲೇಜು 18 ಬರ್ತೈತೆ ಪೆಟ್ರೋಲು. ಕೆ ಸೀರೀಸ್ ಇಂಜಿನ್ ಅಲ್ವಾ ಅದು?
ಹ್ಞೂ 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 ಫ್ಯೂಲ್ ಬಂದುಬಿಟ್ಟು ಪೆಟ್ರೋಲ್ ಐತ್ರಿ, 18 ತನಕ ಮೈಲೇಜ್ ಬರುವಂಥದ್ದಾ?
ಹ್ಞೂ. ಹೌದು ಸರ್, ಹೌದು.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಹಾಂ ಸರ್, ಅದಕ್ಕೆ ₹3,25,000 ಹೇಳ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಬಂದರೆ ಫೈನಲ್ ಟು ಫೈನಲ್ ಒಂದು ₹3,05,000 ಫೈನಲ್ ಮಾಡಿಕೊಡ್ತೀನಿ ಸರ್.
ಮಾಡಲ್ ಬಂದುಬಿಟ್ಟು 2011 ಮಾಡಲ್ ಐತ್ರಿ. ತಾವು ಸಿಂಗಲ್ ಓನರು, ಗಾಡಿ ಯಾರು ತೊಗೊಂತಾರೆ ಅವ್ರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
3,25,000 ಹೇಳ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಬಂದ್ರೆ 20,000 ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ 3,05,000ಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು.
ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಆನ್ ಟೇಬಲ್ ಹತ್ತಿರ ಬಂದರೆ ಇನ್ನೂ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಇಲ್ಲ ಇಲ್ಲ, ಇದೇ ಫೈನಲ್ ರೇಟು.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ನು?
Mysuru Sathagalli bus depot.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ ಸರ್, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay okay sir, okay.
Okay, thank you sir.
Welcome.